Hello everyone, welcome to OK Officer. This is the day 2 of 150 days challenge. How do we find the squares of a numbers that lie between 50 to 75? ಅಂದ್ರೆ 50ರಿಂದ 75 ನಡುವೆ ಬರುವ ನಂಬರ್ಸ್ಗಳ squares ಹೆಂಗೆ ಕಂಡುಹಿಡಿಯೋದನ್ನ ಈ ವಿಡಿಯೋದಲ್ಲಿ ನೋಡೋಣ. Okay, first question is 52 square ಕಂಡುಹಿಡಿಬೇಕು. ಈಗ ಫಸ್ಟ್ ಸ್ಟೆಪ್ ಏನಂತಂದ್ರೆ ಈ 52 50ಕ್ಕಿಂತ ಎಷ್ಟು ಜಾಸ್ತಿ ಇದೆ ನೋಡಬೇಕು. ಸೊ 52 50ಕ್ಕಿಂತ ಎರಡು ಜಾಸ್ತಿ ಇದೆ. ಈ 2 ಸ್ಕ್ವೇರ್ ಅನ್ನ ಯೂನಿಟ್ ಟು 10 ಪ್ಲೇಸ್ ಅಲ್ಲಿ ಬರೀಬೇಕು. 2 ಸ್ಕ್ವೇರ್ is 4. ಅದನ್ನ ಯೂನಿಟ್ ಟು 10 ಪ್ಲೇಸ್ ಅಲ್ಲಿ ಹೆಂಗ್ ಬರಿತೀವಿ ನಾವು? 0 4 ಅಂತ ಬರಿತೀವಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ ಈ 2 ನ 25ಗೆ ಆಡ್ ಮಾಡಬೇಕು. So 25 plus 2 is 27. Okay, 2704 is the answer for 52 square. Okay, next question ನೋಡೋಣ. 56. ಈ 56 50ಕ್ಕಿಂತ ಎಷ್ಟು ಜಾಸ್ತಿ ಇದೆ ನೋಡಬೇಕು. ಸೊ 56 50ಕ್ಕಿಂತ 6 ಜಾಸ್ತಿ ಇದೆ. ಈ ಆರ್ ಸ್ಕ್ವೇರ್ ಅನ್ನ ಮತ್ತೆ ಯೂನಿಟ್ 10 ಪ್ಲೇಸ್ ಅಲ್ಲಿ ಬರೀಬೇಕು. 6 square is 36. So unit 10 place ಅಲ್ಲಿ ಬರ್ದ್ವಿ. ಅಗೇನ್ ಈ 6 ಅನ್ನ 25ಗೆ ಆಡ್ ಮಾಡಬೇಕು. So 25 plus 6 is 31. So 3136 answer ಆಯಿತು. ನೆಕ್ಸ್ಟ್ ಕ್ವಶನ್ ನೋಡೋಣ. 66. 66 50ಕ್ಕಿಂತ ಎಷ್ಟು ಜಾಸ್ತಿ ಇದೆ? 16 ಜಾಸ್ತಿ ಇದೆ. ಈ 16 ಸ್ಕ್ವೇರ್ ಅನ್ನ ಯೂನಿಟ್ 10 ಪ್ಲೇಸ್ ಅಲ್ಲಿ ಬರೀಬೇಕು. So 16 square is 256. 2 ನ ಕ್ಯಾರಿ ಮಾಡ್ತೀವಿ, 5 6 ಅನ್ನ ಯೂನಿಟ್ 10 ಪ್ಲೇಸ್ ಅಲ್ಲಿ ಬರಿತೀವಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಮತ್ತೆ ಸೇಮ್ ಇರುತ್ತೆ. ಈ 16 ಅನ್ನ 25ಗೆ ಆಡ್ ಮಾಡಬೇಕು. So 25 plus 16 is 31. 31 plus 2 is 33. ಅಂದ್ರೆ ಈ ಕ್ಯಾರಿ ಓವರ್ ಏನು ಬಂದಿರುತ್ತೆ ಅದನ್ನ ಆಡ್ ಮಾಡಿದ್ವಿ. ಸೊ 3356 ಇದು ಆನ್ಸರ್ ಆಗಿರುತ್ತೆ. ಅದೇ ರೀತಿ 51 ಸ್ಕ್ವೇರ್ನ, 59 ಸ್ಕ್ವೇರ್ನ, 71 ಸ್ಕ್ವೇರ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. Thank you.